ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮೇಷ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ನೈನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ನೈನ್ ಆಫ್ ಸ್ವೋರ್ಡ್ಸ್ ಬಂದರೆ ನಿಮಗೂ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೂ ನಿದ್ದೆ ಬರ್ತಾ ಇಲ್ಲ ನೈಟ್ ಅಂತ ಹೇಳುತ್ತೆ. Something going on, creating scenarios ಅಂತ ಹೇಳ್ತೀವಿ. ಅವ್ರಾಗ ಅವರೇ ಕೆಲವೊಂದು ಸಿಚುವೇಶನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ, ಅವ್ರಾಗ ಅವರೇ ಹರ್ಟ್ ಮಾಡ್ಕೊಳ್ತಾರೆ. ಹೀಗಾದರೆ ಹೇಗೆ, ಹಾಗಾದರೆ ಹೇಗೆ ಅಂತ ಇಮ್ಯಾಜಿನ್ ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಕೊಂಡು ಲೈಫು ತುಂಬ ಸಫರ್ ಮಾಡ್ತಾ ಇದೆ ಇದ್ದೀರಾ ಅಂತ ಹೇಳ್ಬೋದು. ನೀವು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಂತ ಹೇಳುತ್ತೆ ಕಾರ್ಡು. ಸೆಕೆಂಡ್ ನನಗೆ ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿದೆ. ತುಂಬ ಹ್ಯಾಪಿಯೆಸ್ಟ್ ಲೈಫ್ ಇತ್ತು ಮುಂಚೆ ಅಂತ ಹೇಳ್ಬೋದು. ತುಂಬ ಖುಷಿಯಾಗಿದ್ದೀರಾ ಅಥವಾ ನೀವು ಅದರ್ ಪರ್ಸನ್ ಹ್ಯಾಪಿ ಆಗಿದ್ದೀರಾ ಅಂತ ಹೇಳ್ಬೋದು. You don't care, ನಿಮ್ಮ ನಿಮ್ಮ ಎಕ್ಸ್ ಬಗ್ಗೆ ನೀವು ಕೇರ್ ಮಾಡಲ್ಲ ಅಂತ ಹೇಳ್ಬೋದು. ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ಏನಾದರೂ ಆಗಿರ್ಬೋದು. ಸ್ಪೈಯಿಂಗ್ ಈಚ್ ಅದರ್ ಅಂತ ಹೇಳ್ತೀವಿ. ನೀವು ಅವ್ರನ್ನ ಸ್ಪೈ ಮಾಡ್ತಾ ಇದ್ದೀರೋ, ಅವ್ರು ನಿಮ್ಮನ್ನು ಸ್ಪೈ ಮಾಡ್ತಾ ಇದ್ದಾರೆ. ಏನು ಮಾಡ್ತೀರಾ, ಏನು ಸ್ಪೈಯಿಂಗ್ ಅಂದರೆ ಅಗ್ ಏನು ಹೇಳ್ತೀವಿ ನಾವು, ಪತ್ತೆದಾರಿಕೆ ಅಂತ ಹೇಳ್ಬೋದು. ಪತ್ತೆದಾರಿ ಕೆಲಸ, ನೀವು ಏನು ಮಾಡ್ತೀರಾ, ಎಲ್ಲಿಗೆ ಹೋಗ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ಅದನ್ನು ಮಾಡ್ತಾ ಇದ್ದೀರಾ ಅಂತ. ಸೊ ಕೆಲವೊಮ್ಮೆ ಮಿಥುನ ಅಥವಾ ಧನುರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು. ಕಾರ್ಡಲ್ಲಿ ಆ ರಾಶಿ ಶೋ ಆಗ್ತಾ ಇದೆ. ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ ಕೂಡ ಆಗಿರ್ಬೋದು, ಮ್ಯೂಚುವಲ್ ಫ್ರೆಂಡ್ಸ್ ಅವರು. ಮೂಡ್ ಸರಿ ಇಲ್ಲ ಅಂತ ಹೇಳ್ತೀನಿ ನಾನು. ಥರ್ಡ್ ಕಾರ್ಡ್ ಸನ್ ಕಾರ್ಡ್ ಬಂದಿದೆ. ಸಮಥಿಂಗ್ ಗೋಯಿಂಗ್ ಆನ್, ತುಂಬ ಮೂಡಿ ಇರ್ತೀರ, ಯಾರ ಜೊತೆನೂ ಮಾತಾಡಲ್ಲ, ನಾನು ಇರೋದೇ ಹೀಗೆ ಅಂತ ನೀವು ಅಥವಾ ಅದರ್ ಪರ್ಸನ್ ಹೇಳ್ತಾ ಇದ್ದೀರಾ. ಫೋರ್ತ್ ಕಾರ್ಡ್ ನನಗೆ ಲವರ್ಸ್ ಕಾರ್ಡ್ ಬಂದಿರೋ. ಖಂಡಿತವಾಗ್ಲೂ ಮೇಷರಾಶಿಯವ್ರಿಗೆ ನಿಮ್ಮ ಲೈಫಲ್ಲಿ ಯಾರಾದರೂ ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಎಂಟರ್ ಮಾಡ್ತಾರೆ. ಯಾರನ್ನಾದರೂ ಒಂದು ಫಂಕ್ಷನ್ನಲ್ಲೋ ಎಲ್ಲೋ ಸನ್ ಕಾರ್ಡ್ ಇರೋದ್ರಿಂದ ಬ್ರೈಟ್ ಡೇಯಲ್ಲಿ ಅವ್ರನ್ನ ನೋಡಿದ್ದೀರಾ, ಕ್ರಶ್ ಆಗಿದೆ ನಿಮಗೆ ಅವ್ರ ಮೇಲೆ, ಪ್ರೀತಿ ಆಗಿದೆ ಅಂತ ಹೇಳ್ಬೋದು. ಅವ್ರ ಪ್ರೊಫೈಲ್ ಪಿಕ್ಚರ್ನ ನೋಡ್ತಾ ಇದ್ದೀರಾ, ಸೊ ಬ್ಲಷ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಇವ್ರು ನನ್ನ ಲೈಫಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಇಮ್ಯಾಜಿನೇಷನ್ ಮಾಡ್ಕೊಂಡು, ಹಾಗೂ ನಿಮ್ಗೆ ನಿದ್ದೆ ಬರದೇ ಇರ್ಬೋದು ಅಂತ ಹೇಳ್ತಾ ಇದೆ. ಫಾಲಿನ್ ಇನ್ ಲವ್, ನಿದ್ದೆ ಹಾರೋಗುತ್ತೆ ಅಂತ ಹೇಳ್ತೀವಿ, ಹೊಟ್ಟೆಲಿ ಚಿಟ್ಟೆ ಬಿಟ್ಟಂಗೆ ಆಗುತ್ತೆ, ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗ್ತಾಯಿದೆ ಅಂತ ಹೇಳ್ಬೋದು. ರೀಡಿಂಗ್ ಸ್ಪೀಡ್ ಅಂತ ಅನಿಸಿದರೆ ರಿಪೀಟ್ ಬಂದು ರೀಡಿಂಗ್ನ ನೋಡಿ, ಯೂಟ್ಯೂಬಲ್ಲೇ ಇರುತ್ತೆ, ಎಲ್ಲಿಗೂ ಹೋಗಲ್ಲ ಅದು. ಫೋರ್ತ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಕಾರ್ಡ್ ಬಂದಿದೆ. Fifth ten of swords card ಬಂದಿದೆ. ಕೆಲವ್ರು ಮೇಷರಾಶಿಯವರು ಹೊರಗಡೆ ನಾನು ಖುಷಿಯಾಗಿದ್ದೀನಿ, ನಾನು ಲಕ್ಕಿ ಇದ್ದೀನಿ, ನಾನು ಅಂದ್ಕೊಂಡಿದ್ದು ಆಗ್ತಾಯಿದೆ ಅಂತ ಹೊರಗಡೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ತೋರಿಸ್ಕೊಳ್ತೀರಾ. ನಾನು ಸ್ಟ್ರಾಂಗ್ ಆ್ಯಂಡ್ ಕಾನ್ಫಿಡೆಂಟ್ ಆಗಿದ್ದೀನಿ, ಲಕ್ಕಿಯೆಸ್ಟ್ ಪರ್ಸನ್ ಇದ್ದೀನಿ, ನನಗೇನೂ ಪ್ರಾಬ್ಲಮ್ ಇಲ್ಲ, ನಾನು ಖುಷಿಯಾಗಿದ್ದೀನಿ ಅಂತ ಕೆಲವರು ತೋರಿಸ್ಕೊಳ್ತಾ ಇದ್ದೀರಾ. ಬಟ್ ಒಳಗಡೆ ಹಾಗಿಲ್ಲ, ನೀವು ತುಂಬ ಮೂಡಿ ಇದ್ದೀರಾ ಅಂತ ಹೇಳ್ಬೋದು. ತುಂಬ ಡಿಪ್ರೆಷನ್ನಲ್ಲಿದ್ದೀರಾ, ತುಂಬ ಓವರ್ ಥಿಂಕ್ ಮಾಡ್ತೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. Six card six of swords ಬಂದಿದೆ.
ಯಾರಾದರೂ ನಿಮಗೆ ಅಪೋಲಜಿ ಕೇಳ್ಬೋದು. ಕಮ್ಯುನಿಕೇಶ್ ಕಮ್ಯುನಿಕೇಟ್ ಮಾಡಿ ಪೀಸ್ಫುಲ್ ಸೊಲ್ಯೂಷನ್ಗೆ ಬರೋಣ, ಈ ಪ್ರಾಬ್ಲಮ್ಗೆ ಮಾತಾಡೋಣ ಕುಂತ್ಕೊಂಡು ಅಂತ ನೀವು ಅಥವಾ ಅದರ್ ಪರ್ಸನ್ ಟೆಕ್ಸ್ಟ್ ಅಥವಾ ಮೆಸೇಜ್ ಮಾಡ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಸಮಥಿಂಗ್ ರೀಕನ್ಸಿಲೇಷನ್ ಆಗುತ್ತಾ ಅಂತ ಕೇಳಬೇಡಿ. ರೀಕನ್ಸಿಲೇಷನ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕಮ್ಯುನಿಕೇಷನ್ ಅಂತೂ ಆಗುತ್ತೆ. ರೀ ನೋ ರೀಕನ್ಸಿಲೇಷನ್ ಅಂತ ಹೇಳ್ತೀನಿ ಸದ್ಯಕ್ಕೆ. ಸಮ್ ಕೈಂಡ್ ಆಫ್ ಪೇನ್ ಅಂತ ಹೇಳ್ತೀನಿ. ಪೀಸ್ಫುಲ್ ಕಮ್ಯುನಿಕೇಷನ್ ಇದ್ದರೂ ಏನೋ ಎಲ್ಲೋ ಮನಸ್ಸಿಗೆ ಒಂದು ಸಂಕಟ ಆಗುತ್ತೆ ಅಂತ ಹೇಳ್ಬೋದು. ಸೆವೆಂತ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಒಂದು ಕಾರ್ಡ್ ಬಂದಿದೆ. ಏಯ್ಟ್ ಆಫ್ ವಾಂಡ್ಸ್ ಸಮಥಿಂಗ್ ದೃಷ್ಟಿಯಾಗಿದೆ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ಅಥವಾ something spell work or black magic ಅಂತಲೂ ಹೇಳ್ ಹೇಳ್ತಾ ಇದೆ card. Because of devil and death card ಜೊತೆಯೇ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಮೂರು ಕಾರ್ಡ್ ಒಟ್ಟಿಗೆ ಸ್ಪ್ಲಿಟ್ ಆಗಿದೆ, ಬಿದ್ದಿದೆ ಕೆಳಗಡೆ ಅಂತ ಹೇಳ್ಬೋದು. ಸಮಥಿಂಗ್ ಪ್ರಾಪರಾಗಿ ಡೈರೆಕ್ಟ್ ಕಮ್ಯುನಿಕೇಷನ್ನ ಮಾಡಿ, ಯಾರೇ ಮಧ್ಯ ವ್ಯಕ್ತಿಗಳು ಮಿಡಲ್ ಮ್ಯಾನ್ಸ್ನ ತೊಗೊಳ್ಬೇಡಿ ಅಂತ ಹೇಳ್ತೀನಿ. ಡೈರೆಕ್ಟ್ ಕಮ್ಯುನಿಕೇಟ್ ಮಾಡಿ. ಸಮಥಿಂಗ್ ರಾಂಗ್, ಕೆಟ್ಟ ಏನು ಹೇಳ್ತಾರೆ, ಕೆಟ್ಟ ಅಭಿಪ್ರಾಯ ಫಾರ್ಮ್ ಆಗ್ತಾ ಇದೆ ನಿಮ್ಮ ಬಗ್ಗೆ, ಅದನ್ನು ತಡೀರಿ ಅಂತ ಹೇಳ್ತೀನಿ. ಮತ್ತೆ ಲಾಸ್ಟಲ್ಲಿ ಸನ್ ಕಾರ್ಡ್ ಬಂದಿದೆ. ಲಾಟ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದನ್ನೆಲ್ಲ ನೀವು ಕಮ್ಮಿ ಮಾಡಿಕೊಂಡ್ರೆ, ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡ್ರೆ ಪ್ಯಾಚಪ್ ಆಗ್ತೀರಾ ಅಂತ ಹೇಳ್ಬೋದು. ದಿ ಪೇಷನ್ಸ್ನ ಅಗತ್ಯ ಇದೆ. ಯಾರಾದರೂ ಒಬ್ಬ ಕಾಮ್ ಆ್ಯಂಡ್ ಕೂಲಾಗಿ ಒಬ್ಬ ವ್ಯಕ್ತಿ ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಬೇಕು ಅಂತ ಹೇಳ್ತೀನಿ ನಾನು. ಕೆಲವ್ರಿಗೆ ನಾನು, ನೀವು ಸ್ಪೋರ್ಟ್ಸ್ ಮ್ಯಾನ್ ಆಗಿರಿ, ಜಿಮ್ನಾಸ್ಟಿಕ್ ಮಾಡ್ತಾಯಿರಿ, ಬೈಕ್ ರೈಡ್ ಮಾಡ್ತೀರ ಅಂದರೆ ಕೇರ್ಫುಲ್ ಆಗಿರಿ. ಸಡನ್ ಆ್ಯಕ್ಸಿಡೆಂಟ್ಸ್ ಹೇಳ್ತೀವಿ, ವೆರಿ ಡಿಸ್ಟ್ರಾಕ್ಷನ್ ಎನರ್ಜಿ ಇದೆ, ಅಲ್ಲಿಂದ ಲೈಫ್ ಟರ್ನ್ ಆಗ್ಬೋದು. ಅಪ್ ಅಪ್ ಅಂದರೆ ಅಪ್ಸೈಡ್ ಡೌನ್ ಅಂತ ಹೇಳ್ತೀವಿ. ಡ್ರಾಸ್ಟಿಕಲಿ ನಿಮ್ಮ ಲೈಫ್ ಹೀಗಿರೋದು ಹೀಗಾಗ್ಬಿಡುತ್ತೆ. ಸೊ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ಮೇಷ ರಾಶಿಯವರಿಗೆ. ಎಲ್ರಿಗೂ ಅಲ್ಲ, ಕೆಲವರಿಗೆ ಹೇಳ್ತಾ ಇದ್ದೀನಿ. ಬಟ್ ಸಮಥಿಂಗ್ ಹರ್ಟ್ಸ್ ಅಂತ ಹೇಳ್ಬೋದು. ಕೈಗೋ ಕಾಲಿಗೋ ಏನಾದರೂ ಹರ್ಟ್ ಮಾಡ್ಕೊಳ್ತೀರಾ ನೀವು, ಪೇನ್ ಆಗುತ್ತೆ ನಿಮಗೆ, ಫಿಸಿಕಲ್ ಪೇನ್ ಅಂತ ಹೇಳ್ಬೋದು. ಆ ಪೇನಿಂದನೂ ನಿಮ್ಮ ನಿದ್ದೆ ಬರದೆ ಹೋಗ್ಬೋದು. ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದಾದ್ರೂ ವಸ್ತುಗೆ ತಾಗುಳಿಸ್ಕೊಳ್ಬೋದು ಮನೆಯಲ್ಲಿ ಅಂತ ಹೇಳ್ತೀನಿ. ಕೂಡೋವಾಗಲೇ ಬೆನ್ನಿಗೆ ಏನಾದರೂ ತಾಗಿಸ್ಕೊಳ್ಬೋದು, ಬೀಳ್ಬೋದು ಜಾರಿ, ಆ ಥರ ಶೋ ಆಗ್ತಾಯಿದೆ. Careful. Thank you.